ಹಲೋ ಎವ್ರಿಒನ್, ನಮಸ್ಕಾರ. ಇವತ್ತು ನಿಮ್ಗೆಲ್ರಿಗೂ ಫೆಮಿಲಿಯರ್ ಆಗಿರೋ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದೇನು ಅಂದರೆ resume. Resume ಅಂದರೆ ಏನು, ರೆಸ್ಯೂಮೆನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ತುಂಬ ಜನಕ್ಕೆ ಆಲ್ರೆಡಿ ಗೊತ್ತಿದೆ. ಬಟ್ ಅದರದ್ದು ರೈಟ್ ವೇ ಏನು, ಸ್ಟೆಪ್ ಬೈ ಸ್ಟೆಪ್ ಪ್ರೋಸೆಸ್ ಏನು ಅಂತ ಸುಮಾರು ಜನಕ್ಕೆ ಗೊತ್ತಿಲ್ಲ. ಅದಕ್ಕೆ ಇವತ್ತು ರೆಸ್ಯೂಮೆನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಆಗಿ ಡೀಟೇಲ್ಡ್ ಆಗಿ ನೋಡೋಣ. First step is to choose a format. ಇವಾಗ ನೀವು ಇಂಟರ್ನೆಟ್ಟಲ್ಲಿ ನಿಮ್ಮ ಡೆಸಿಗ್ನೇಷನ್ resume ಫಾರ್ಮ್ಯಾಟ್ ಅಂತ ಕೊಟ್ಟರೆ ಒಂದಷ್ಟು ಸಜೆಷನ್ಸ್ ಬರುತ್ತೆ. ಯಾವುದಾದ್ರೂ ಒಂದು resume ಟೆಂಪ್ಲೇಟ್ನ ಚೂಸ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಪ್ರೊಫೆಷ್ನಲ್ ನೇಮ್ನ ಕೊಡಿ. ಫಾರ್ ಎಕ್ಸಾಂಪಲ್, ನೀವು ಇನ್ಸ್ಟಾಗ್ರಾಮಲ್ಲಿ ಯಾವುದೋ ಒಂದು ನಿಕ್ ನೇಮ್ ಇಟ್ಕೊಂಡಿರ್ತೀರಲ್ಲ, ಮನೇಲಿ ನಿಕ್ ನೇಮ್ ಕೊಟ್ಟಿರ್ತಾರೆ, ಆ ಥರ ನೇಮ್ಸ್ ಎಲ್ಲ ಕೊಡೋಕೆ ಹೋಗಬೇಡಿ. ನಿಮ್ಮ ರೆಕಾರ್ಡ್ಸಲ್ಲಿ ಏನು ನೇಮ್ ಕೊಟ್ಟಿದ್ದೀರಾ ಅದೇ ನೇಮ್ನ ಇಲ್ಲೂ ಕೊಡಿ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ನಿಮ್ಮ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಕೊಡಬೇಕು. ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಅಂದರೆ ಏನೇನು? ನಿಮ್ಮ ಫೋನ್ ನಂಬರ್, ನಿಮ್ಮ ಇಮೇಲ್ ID, ನಿಮ್ಮ ಲಿಂಕ್ಡ್ಇನ್ ID, ಮತ್ತು ಏನಾದರೂ ಪರ್ಸ್ನಲ್ ವೆಬ್ಸೈಟ್ಸ್ ಮಾಡ್ಕೊಂಡಿದ್ರೆ ಅದನ್ನು ಆ್ಯಡ್ ಮಾಡಿ. ನೆಕ್ಸ್ಟ್ ಸ್ಟೆಪ್ ಏನು ಅಂದರೆ ಪ್ರೊಫೈಲ್ ಫೋಟೋ. ಪ್ರೊಫೈಲ್ ಫೋಟೋ ಹೇಗಿರಬೇಕು ಅಂದರೆ ಪ್ರೊಫೆಷ್ನಲ್ ಆಗಿರಬೇಕು. ನೀವು ಸೋಷಿಯಲ್ ಮೀಡಿಯಾಕ್ಕೆ ಕೊಡೋ ಫೋಟೋಸ್ನ ಇಲ್ಲಿ ಕೊಡೋಕ್ಕೆ ಹೋಗಬೇಡಿ. Keep it as professional as possible. ಆಮೇಲೆ ಪ್ರೊಫೈಲ್ ಸಮ್ಮರಿ ಕೊಡಬೇಕು. ಸಮ್ಮರಿ ಅಂದ್ರೇನು? ನಿಮ್ಮ ಬಗ್ಗೆ ಒಂದು ಸ್ಮಾಲ್ ಡಿಸ್ಕ್ರಿಪ್ಷನ್, ನಿಮ್ಮ ಕ್ವಾಲಿಫಿಕೇಷನ್ ಏನು, ನೀವು ಎಲ್ಲಿ ಕೆಲಸ ಮಾಡ್ತಿದ್ರಿ, ಆಮೇಲೆ ಏನು ಕೆಲಸದಲ್ಲಿ ನೀವು ಚೆನ್ನಾಗಿ ಮಾಡ್ತೀರಾ, ಯಾವುದ್ರ ಬಗ್ಗೆ ನೀವು ಪ್ಯಾಷನೇಟ್ ಆಗಿದ್ದೀರಾ, ಮತ್ತು ಎಷ್ಟು ಹಾರ್ಡ್ ವರ್ಕಿಂಗ್ ಆಗಿದ್ದೀರಾ, ಯಾವುದಾದ್ರೂ ಸ್ಕಿಲ್ ಕಲ್ತ್ಕೊಳ್ಳೋದಕ್ಕೆ ಎಷ್ಟು ಟೈಮ್ ತೊಗೊಳ್ತೀರಾ, ಈ ಥರ ಒಂದು 2 to 3 ಲೈನ್ಸಲ್ಲಿ ನಿಮ್ಮ ಬಗ್ಗೆ ಒಂದು ಡಿಸ್ಕ್ರಿಪ್ಷನ್ ಕೊಡಿ. ಆಮೇಲೆ ಈ ಡಿಸ್ಕ್ರಿಪ್ಷನಲ್ಲಿ ನೀವು ಸ್ವಲ್ಪ ಸ್ಟ್ರಾಂಗ್ ವರ್ಡ್ಸ್ನ ಯೂಸ್ ಮಾಡಿ. ಅಚೀವ್ಡ್, ಡೆವಲಪ್ಡ್ ಈ ಥರ ವರ್ಡ್ಸ್ ಯೂಸ್ ಮಾಡೋದ್ರಿಂದ ನಿಮ್ಮ ಪ್ರೊಫೈಲ್ ಅಟ್ರ್ಯಾಕ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಸ್ಟೆಪ್ ಏನು ಅಂದರೆ ನಿಮ್ಮ work ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಬೇಕು. work ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಬೇಕಾದ್ರೆ ನೀವು ಯಾವ ಕಂಪ್ನೀಲಿ ಕೆಲಸ ಮಾಡಿದ್ದೀರಾ, ಎಷ್ಟು ಟೈಮ್ ಕೆಲಸ ಮಾಡಿದ್ದೀರಾ, ಅಲ್ಲಿ ಏನೇನು ಪ್ರಾಜೆಕ್ಟ್ಸ್ ಮಾಡಿದ್ರಿ ಅಂತ ಡೀಟೇಲ್ಡಾಗಿ ಬರೀರಿ. ಇವಾಗ ಒಂದು ಪ್ರಾಜೆಕ್ಟ್ನ ನೀವೇ ಮ್ಯಾನೇಜ್ ಮಾಡಿದ್ರಾ, from the beginning till the end ಏನೇನು ಮಾಡಿದ್ರಿ, ಯಾವ್ಯಾವ ಎಂಪ್ಲಾಯೀಸ್ಗೆ ನೀವು ಹೆಲ್ಪ್ ಮಾಡಿದ್ರಿ, ಯಾರ್ಯಾರು ನಿಮಗೆ ಮೆಂಟರ್ ಮಾಡಿದ್ರು, ನೀವು ಯಾರ್ಯಾರಿಗೆ ಮೆಂಟರ್ ಆಗಿದ್ರಿ, ಈ ಥರ ಎಲ್ಲ ನೀವು ಏನೇನು ಕೆಲಸ ಮಾಡಿದಿರ ಅದ್ರ ಬಗ್ಗೆ ಡೀಟೇಲ್ಡಾಗಿ ಬರೀರಿ. ಮತ್ತು ಯಾವ ಪ್ರಾಜೆಕ್ಟ್ ಮಾಡಿದ್ದೀರಾ ಅಥವಾ ಎಷ್ಟು ಪ್ರಾಜೆಕ್ಟ್ ಮಾಡಿದ್ದೀರಾ ಅದು ಕೂಡ ತುಂಬ ಮ್ಯಾಟರ್ ಆಗುತ್ತೆ. ಹಾಗೆ ನಿಮ್ಮ ಸ್ಕಿಲ್ಸ್ ಏನೇನಿದೆ, ನೀವು ಏನೇನು ಟೆಕ್ನಾಲಜೀಸ್ ಯೂಸ್ ಮಾಡಿದ್ರಿ ಅದನ್ನು ಇಲ್ಲಿ ಮೆನ್ಷನ್ ಮಾಡಿ. ಈಗ next step education details. Education ಡೀಟೇಲ್ಸಲ್ಲಿ ನೀವು ಯಾವ ಕಾಲೇಜಲ್ಲಿ ಓದಿದ್ರಿ, ಯಾವ ಇಯರ್ ಪಾಸ್ ಔಟು, ನಿಮ್ಮ ಸ್ಪೆಷಲೈಸೇಷನ್ ಏನು, ಇದನ್ನೆಲ್ಲ ಮೆನ್ಷನ್ ಮಾಡಿ. ಇದಾದಮೇಲೆ ನಿಮ್ಮ ಸ್ಕಿಲ್ಸ್ ಏನೇನು ಅಂತ ಸ್ಟೆಪ್ ಬೈ ಸ್ಟೆಪ್ಪಾಗಿ ಬರೀರಿ. ಫಾರ್ ಎಕ್ಸಾಂಪಲ್, ನೀವು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರೆ ನೀವು ಏನೇನು ಟೆಕ್ನಾಲಜೀಸ್ನ ಕಲ್ತ್ಕೊಂಡಿದ್ದೀರಾ, ಯಾವ್ಯಾವ ಹೊಸ ಲ್ಯಾಂಗ್ವೇಜಸ್ನ ಕಲ್ತ್ಕೊಂಡಿದ್ದೀರಾ ಅದನ್ನೆಲ್ಲ ಮೆನ್ಷನ್ ಮಾಡಿ. ಫಾರ್ ಎಕ್ಸಾಂಪಲ್, ಜಾವಾ ಸ್ಕ್ರಿಪ್ಟ್ ಇಲ್ಲ ಜಾವಾ, ಪೈಥನ್, SQL ಈ ಥರದನ್ನೆಲ್ಲ ಮೆನ್ಷನ್ ಮಾಡಿ. ಆಮೇಲೆ ಸರ್ಟಿಫಿಕೇಷನ್ಸ್ ಏನೇನು ಅಂತ ಮೆನ್ಷನ್ ಮಾಡಿ. ಇವಾಗ ನೀವು ಪೈಥನ್ ಮೇಲೆ ಏನೋ ಸರ್ಟಿಫಿಕೇಷನ್ ಮಾಡಿದ್ದೀರಾ ಅದನ್ನು ಬರೀರಿ, ಜಾವಾ ಸ್ಕ್ರಿಪ್ಟ್ ಮೇಲೆ ಸರ್ಟಿಫಿಕೇಷನ್ ಮಾಡಿದ್ದೀರಾ ಅದನ್ನು ಮೆನ್ಷನ್ ಮಾಡಿ. ಮತ್ತು ಏನಾದರೂ ಅಡಿಷ್ನಲ್ ಅಚೀವ್ಮೆಂಟ್ಸ್ ಏನಾದರೂ ಮಾಡಿದ್ದೀರಾ, ಇದನ್ನು ಕಲ್ತ್ಕೊಂಡು ಏನೋ ಒಂದು ಪ್ರಾಜೆಕ್ಟ್ ಮಾಡಿದ್ದೀರಾ, ಅದರದ್ದು ಲಿಂಕ್ ಇಲ್ಲಿ ಕೊಡಿ. ಈ ಥರ ಮಾಡೋದ್ರಿಂದ ನೀವು ಎಲ್ಲರಿಗಿಂತ ಯುನೀಕಾಗಿ ಏನೋ ಕೆಲಸ ಮಾಡಿದ್ದೀರಾ, ನಿಮಗೆ ಇದ್ರ ಬಗ್ಗೆ ತುಂಬ ನಾಲೆಡ್ಜ್ ಇದೆ ಅಂತ HR ನಿಮ್ಮನ್ನ ಕನ್ಸಿಡರ್ ಮಾಡೋ ಚಾನ್ಸಸ್ ಜಾಸ್ತಿ ಆಗುತ್ತೆ.
ಇವಾಗ ಪ್ರೊಫೆಷ್ನಲಿ ಏನೇನು ಬೇಕು ಅದನ್ನೆಲ್ಲ ಮೆನ್ಷನ್ ಮಾಡಿದ್ದೀರಾ. ನಿಮ್ಮ ಎಕ್ಸ್ಪೀರಿಯನ್ಸ್ ಏನು, ನೀವೆಲ್ಲಿ ಕೆಲಸ ಮಾಡಿದ್ದೀರಾ, ನೀವೇನು ಓದಿದ್ದೀರಾ, ಇದನ್ನೆಲ್ಲ ಮೆನ್ಷನ್ ಮಾಡಿದಾಯಿತು. ಇವಾಗ ಅಡಿಷ್ನಲ್ ಇನ್ಫಾರ್ಮೇಷನ್ ಅಂತ ಒಂದು ಸೆಕ್ಷನ್ ಮಾಡ್ಕೊಳ್ಳಿ. ಇಲ್ಲಿ ಏನು ಮಾಡಬೇಕು ಅಂದರೆ ನಿಮ್ಮ ಹಾಬೀಸ್ ಏನು ಅಂತ ಹೇಳಬೇಕು, ನಿಮ್ಗೆ ಯಾವ್ಯಾವ ಲ್ಯಾಂಗ್ವೇಜಸ್ ಮಾತಾಡೋಕ್ಕೆ ಬರುತ್ತೆ, ಯಾವ್ಯಾವ ಲ್ಯಾಂಗ್ವೇಜಸ್ ಅರ್ಥ ಆಗುತ್ತೆ ಅದನ್ನು ಮೆನ್ಷನ್ ಮಾಡಬೇಕು. ಇಲ್ಲ ನಿಮ್ಗೆ ಎಲ್ಲೋ ಒಂದು ಕಡೆ ಅವಾರ್ಡ್ ಬಂದಿದೆ, ಯಾವುದೋ ಒಂದು ಅವಾರ್ಡ್ ತೊಗೊಂಡಿದ್ದೀರಾ ಅಂದರೆ ಅದನ್ನು ಮೆನ್ಷನ್ ಮಾಡಿ. ಮತ್ತು ಇದನ್ನು ಬಿಟ್ಟು ಬೇರೆ ಏನಾದರೂ ಸ್ಕಿಲ್ಸ್ ಕಲ್ತ್ಕೊಂಡಿದ್ರೆ ಅದನ್ನು ಮೆನ್ಷನ್ ಮಾಡಿ. ಇಲ್ಲಿ ನಿಮ್ಮದು ಅಡಿಷ್ನಲ್ ಇನ್ಫಾರ್ಮೇಷನ್ ಪ್ರೊಫೆಷ್ನಲಿ ಬಿಟ್ಟು ನೀವೇನಾದರೂ ಒಂದು ಎಕ್ಸ್ಟ್ರಾಡಿನರಿಯಾಗಿ ಮಾಡಿದ್ದೀರಾ ಅಂದರೆ ಅದನ್ನು ಇಲ್ಲಿ ಮೆನ್ಷನ್ ಮಾಡಿ. ಸೊ ಇವಾಗ ರೆಸ್ಯೂಮೆನ ಹೇಗೆ ಕ್ರಿಯೇಟ್ ಮಾಡೋದು, ಸ್ಟೆಪ್ ಬೈ ಸ್ಟೆಪ್ ಪ್ರೋಸೆಸ್ ಏನು ಅಂತ ನಿಮ್ಗೆ ಗೊತ್ತಾಗಿದೆ. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಲ್ಲಿ ಮೀಟ್ ಮಾಡೋಣ. ಬಾಯ್.